ಕಾರ್ಪೆಂಟರ್ ಹಾಗೂ ಫೋಟೋ ಅಂಗಡಿಗಳು ಬೆಂಕಿಗಾಹುತಿ, ಕಂಗಾಲಾದ ಅಂಗಡಿ ಮಾಲೀಕರು. ಜೇವರ್ಗಿ ಪಟ್ಟಣದ ಬುಟ್ನಾಳ ರಸ್ತೆಯಲ್ಲಿರುವ ಒಂಬತ್ತಕ್ಕೂ ಹೆಚ್ಚು ಕಾರ್ಪೆಂಟರ್ ಹಾಗೂ ಫೋಟೋ ಅಂಗಡಿಗಳು ಬೆಂಕಿಗಾಹುತಿಯಾಗಿ ಲಕ್ಷಾಂತರ ರು ನಷ್ಟವಾದ ಘಟನೆ ಜನವರಿ ಇಪ್ಪತ್ತೇಳರಂದು ಬೆಳ್ಳಂಬೆಳಿಗ್ಗೆ ಸಂಭವಿಸಿದೆ. ಮೌನೇಶ್ ವಿಶ್ವಕರ್ಮ ಮದರಿ, ಪ್ರಕಾಶ್ ವಿಶ್ವಕರ್ಮ, ದೇವೇಂದ್ರ ವಿಶ್ವಕರ್ಮ, ಬಸವರಾಜ್ ವಿಶ್ವಕರ್ಮ ಸಾತಖೇಡ, ಶಿವಣ್ಣ ವಿಶ್ವಕರ್ಮ, ಶ್ರೀಶೈಲ್ ವಿಶ್ವಕರ್ಮ, ಮೋಹನ್ ವಿಶ್ವಕರ್ಮ, ಮಾಂತೇಶ್ ವಿಶ್ವಕರ್ಮ ರದ್ದೆವಾಡಗಿ ಎಂಬುವರಿಗೆ ಸೇರಿದ ಅಂಗಡಿಗಳು ಸುಟ್ಟು ಕರಕಲಾಗಿವೆ. ಸುದ್ದಿ ತಿಳಿದು ತಕ್ಷಣ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಿದರು. ಘಟನೆಯಲ್ಲಿ ಲಕ್ಷಾಂತರ ರು ಬೆಲೆ ಬಾಳುವ ಮಿಷಿನ್ಗಳು, ಸಾಗವಾನಿ, ಬೇವಿನ ಮರದ ಸಾಮಗ್ರಿಗಳು ಸುಟ್ಟು ಭಸ್ಮವಾಗಿವೆ. ಶಾರ್ಟ್ ಸರ್ಕ್ಯೂಟ್ ಅಥವಾ ಉದ್ದೇಶಪೂರ್ವಕವಾಗಿ ಬೆಂಕಿ ಹಚ್ಚಲಾಗಿದೆಯೋ ಎಂಬುದು ತನಿಖೆಯಿಂದ ಗೊತ್ತಾಗಬೇಕಿದೆ. ಪೊಲೀಸ್ ಠಾಣೆಯಲ್ಲಿ ಘಟನೆ ಕುರಿತು ದೂರು ನೀಡಲಾಗಿದೆ. ಪರಿಹಾರಕ್ಕೆ ಆಗ್ರಹ. ಬೆಂಕಿಗೆ ಸುಟ್ಟು ಕರಕಲಾದ ಕಾರ್ಪೆಂಟರ್ ಹಾಗೂ ಫೋಟೋ ಫೋಮ್ ಅಂಗಡಿಗಳಿಂದ ಮಾಲೀಕರ ಕುಟುಂಬಗಳು ಬೀದಿ ಪಾಲಾಗುವಂತಾಗಿದ್ದು, ತಕ್ಷಣ ಸರ್ಕಾರ ಪರಿಹಾರ ನೀಡಬೇಕೆಂದು ವಿಶ್ವಕರ್ಮ ಸಮಾಜದ ತಾಲೂಕು ಅಧ್ಯಕ್ಷ ಜಗದೀಶ್ ವಿಶ್ವಕರ್ಮ ಹಾಗೂ ರಮೇಶ್ ಪತ್ತಾರ ಆಗ್ರಹಿಸಿದ್ದಾರೆ. ಈ ಸುದ್ದಿ ತಿಳಿದು ಸ್ಥಳೀಯ ಶಾಸಕರು ಹಾಗೂ ಸರ್ಕಾರ ಇದಕ್ಕೆ ಪರಿಹಾರ ನೀಡುತ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಆಗ ಅವನಿಗೆ ಯಾವ ರೀತಿ ಹಿಂದೆ ಹಿಂದಿರುಗಿಸ್ಕೊಡ್ಬೇಕು ಅಂತಕ್ಕಂಥದ್ದು ಕೂಡ ಚಿಂತಾಜನಕ ಅದ. ಹೀಗಾಗಿ ನಾನು ಒಬ್ಬ ಮಠಾಧಿಪತಿಯಾಗಿ ಕೇಳಿಕೊಳ್ಳೋದಿಷ್ಟೇ, ಯಾರು ಇಲ್ಲಿಯ ಸ್ಥಳೀಯ ನಾಯಕರಂತಿದ್ದೀರಿ, ಇವತ್ತ ಇಲ್ಲಿಯ ಎಂ ಎಲ್ ಎ ಅಂತ ಯಾರಿದ್ದೀರಿ, ನೀವು ಇವತ್ತ ಬಹುದೊಡ್ಡ ಸಮಾಜಗಳು ಸಣ್ಣ ಸಮಾಜ ಅಂತಕ್ಕಂಥ ತಾರತಮ್ಯವನ್ನ ಮರೆತು ಮಗು ನಾಮಕರಣಕ್ಕೆ ಬೇಕಾಗುವ ತೊಟ್ಟಿಲಿನಿಂದ ಹಿಡಿದು ಅಂತ್ಯದ ಕೊನೆಯ ಕೊನೆಯ ಸಂದರ್ಭ, ನಾನು ಅದನ್ನು ಹೇಳಕ್ಕೆ ಇಷ್ಟಪಡಂಗಿಲ್ಲ, ಆ ಸಂದರ್ಭದವರೆಗೂ ಕೂಡ ಈ ಸಮಾಜ ಎಲ್ಲ ಜಾತಿ ಮತ ಧರ್ಮ ಭೇದ ಭಾವವನ್ನ ಮರೆತು ಎಲ್ಲರಿಗೂ ಕೂಡ ಕೊಡುಗೆಯನ್ನು ಕೊಟ್ಕೊಂಡು ಬಂದಿರತಕ್ಕಂಥದ್ದು. ನಮ್ಮವ್ರು ಯಾರೂ ಕೂಡ ಈ ಕಸಬನ್ನೇ ಅವಲಂಬಿತವಾಗಿರುವುದರಿಂದ ದಯವಿಟ್ಟು ತಾವು ಕಣ್ಣುಗಳನ್ನು ಮುಚ್ಚಿಕೊಂಡು ಕೂಡುವಂಥದ್ದು ಆಗ್ಬಾರ್ದು. ಇವರಿಗೆ ಸ್ಪಂದಿಸ್ರಿ, ವಿಶ್ವಕರ್ಮರೇ ನಿಮ್ಮ ಹಿಂದೆ ನಾವಿದೀವಿ, ನೀವು ಯಾವುದಕ್ಕೂ ಅಂಜಲಕ್ಕೆ ಹೋಗ್ಬೇಡ್ರಿ ಅನ್ನುವ ನಿಟ್ಟಿನೊಳಗ ಇವತ್ತು ಅನೇಕ ಜನ ಯುವಕರಿದ್ದಾರೆ. ಅವ್ರು ಯಾರೋ ಮದುವೆ ಮಾಡಿಕೊಳ್ಬೇಕಾಗಿರುವುದು ಅಥವಾ ಮದುವೆ ಮಾಡಿಕೊಂಡು ಅವರ ಮಕ್ಕಳನ್ನ ಇವ ಇಂತಹ ಒಂದು ಏನು ಇವತ್ತು ಶಿಕ್ಷಣ ಕೊಡಿಸ್ಬೇಕಾದ್ರೂ ಕೂಡ ಲಕ್ಷಾಂತರ ರೂಪಾಯಿ ಕೊಡಬೇಕು. ಆ ಮಕ್ಕಳನ್ನ ಯಾರಿಗೋ ಶಾಲೆ ಹಾಕಿರ್ತಾರೆ, ಯಾರ್ದೋ ಫೀಸ್ ಕಟ್ಟಬೇಕಾಗಿರ್ತದ, ಅಥವಾ ಕೆಲವೇ ತಿಂಗಳುಗಳಲ್ಲಿ ಸಹೋದರಿಯ ಅಥವಾ ಅಣ್ಣನ ತಮ್ಮನ ಮದುವೆಗಳಿರ್ತವ. ಈ ರೀತಿಯ ಅನೇಕ ಒತ್ತಡಗಳಲ್ಲಿ ಸಂಸಾರವನ್ನ ಸಾಗಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥವ್ರು ಇಲ್ಲಿ ಯಾರ ಪರಿಸ್ಥಿತಿ ಏನಿದೆ ಗೊತ್ತಿಲ್ಲ. ದಯವಿಟ್ಟು ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಸ್ಪಂದಿಸಿ ಸರ್ಕಾರದ ವತಿಯಿಂದ ಅಥವಾ ಮುಖ್ಯಮಂತ್ರಿಗಳ ಪರಿಹಾರದ ನಿಧಿಯಿಂದ ಇವರಿಗೆ ತಲಾ ಐವತ್ತು ಲಕ್ಷ ಕೊಡಿಸ್ತಿರೋ ಅಥವಾ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡ್ತಿರೋ, ಆ ರೀತಿಯ ಪರಿಹಾರವನ್ನು ಕೊಡೋದ್ರ ಜೊತೆಗೆ ಪ್ರಜಾಪ್ರಭುತ್ವದಲ್ಲಿ ಇಂತಹ ಸಮಾಜಕ್ಕೂ ಕೂಡ ಧ್ವನಿ ಎತ್ತಿರ್ತಕ್ಕಂಥ ಈ ಇಂತಹ ಸಮಾಜಕ್ಕೂ ಸ್ಪಂದಿಸ್ತಕ್ಕಂಥ ಸ್ಪಂದಿಸ್ತಕ್ಕಂಥ ನಾಯಕರುಗಳು ಈ ಕರ್ನಾಟಕದಲ್ಲಿ ಇದ್ದಾರೆ ಅನ್ನುವುದಕ್ಕೆ ಸಾಕ್ಷಿಯಾಗ್ರಿ. ಇರ್ಲಿಲ್ಲಪ್ಪ ಅಂತಂದ್ರ ಈ ಸಣ್ಣ ಸಮಾಜವನ್ನು ಈಗಾಗಲೇ ನಮ್ಮನ್ನ ರಾಜಕೀಯವಾಗಿ ನಮಗೆ ಅಧಿಕಾರವನ್ನ ಕೊಡದೆ ವಂಚಿತರಂತೂ ಮಾಡಿದಿರಿ. ಇಂತಹ ಇಂತಹ ಕೆಟ್ಟ ಸಂದರ್ಭದಲ್ಲಿಯೂ ಕೂಡ ನಮಗಳಿಗೆ ಬೆನ್ನಿಗೆ ನಿಂತು ನಮ್ಮ ಕಷ್ಟ.